ಎಲ್ರಿಗೂ ಬೆಳಗಿನ ಶುಭೋದಯಗಳು. ನೋಡಿ, ಬೇಸಿಗೆ ಶಿಬಿರ ನೀವಾಗಲೇ ಶಶಿ ಸರ್ ನಮ್ಮ ಶಾಲಾ ವಾರ್ಷಿಕೋತ್ಸವದಲ್ಲಿ ಅವ್ರ ಪರ್ಫಾರ್ಮೆನ್ಸ್ ಎಲ್ಲ, ಅವ್ರು ನಿಮ್ಗೆ ಹೇಳ್ಕೊಡೋದು, ನಿಮ್ಮ ಜೊತೆ ಇಂಟ್ರ್ಯಾಕ್ಟ್ ಮಾಡೋದು ಎಲ್ಲ ನೋಡಿದ್ದೀರಾ ಮಕ್ಕಳ. ನಿಮ್ಗೆಲ್ಲ ಖುಷಿಯಾಗಿ ಎಲ್ಲ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ರಿ. ಹಾಗಾಗಿ ಅವರು ನಮ್ಮ ಶಾಲೆ ಜೊತೆ ಒಡನಾಟ ಬಾಂಧವ್ಯ ಇಟ್ಕೊಂಡಿರೋದ್ರಿಂದ ನಮ್ಮ ಶಾಲೆಯಿಂದ ನಿಮ್ಮನ್ನೆಲ್ಲ ಆಹ್ವಾನ ಮಾಡ್ತಿದ್ದಾರೆ. ಬೇಸಿಗೆ ಕಾಲದಲ್ಲಿ ನಿಮ್ಮೆಲ್ಲ ಫ್ರೀ ಆಗಿರ್ತೀರ ಅಲ್ವಾ? ಟಿವಿ ನೋಡೋದು, ಮೊಬೈಲ್ ನೋಡೋದು, ಎರಡೇ ಎರಡು ಕೆಲಸ ಆಯ್ತಾ ಇರ್ತದೆ. ಮನೇಲಿ ಕೆಲಸನೂ ಮಾಡಲ್ಲ, ಏನಿಲ್ಲ. ಹಾಗಾಗಿ ಬೇಸಿಗೆ ಕಾಲದಲ್ಲಿ ನಿಮಗೆ ಒಂದು ಎಂಟರ್ಟೈನ್ ಇರಬೇಕು, ಮತ್ತೆ ನೀವು ಆಕ್ಟಿವ್ ಆಗಿರಬೇಕು ಅಂತ ಅನ್ನೋದಕ್ಕೋಸ್ಕರ ನಿಮಗೆ ಶಶಿ ಮಾಸ್ಟರು ಬೇಸಿಗೆ ಶಿಬಿರ ಅಂತ ಒಂದು ಪ್ರೋಗ್ರಾಮ್ನ ಮಾಡ್ತಾವ್ರೆ. ಇದು ಸೈ ಸ್ಕೂಲ್ ಆಫ್ ಡ್ಯಾನ್ಸ್ ಕಡೆಯಿಂದ ಈ ಬೇಸಿಗೆ ಶಿಬಿರ ನಡೀತಾ ಇದೆ ಮಕ್ಕಳ. ತಾವೆಲ್ಲರೂ ಆಸಕ್ತಿ ಇರೋರು, ಯಾರಿಗೂ ಬಲವಂತ ಇಲ್ಲ, ಆಸಕ್ತಿ ಇರೋರು ತುಂಬ ಕಡಿಮೆ ಫೀಸ್ ತಗೊಂಡು ತುಂಬ ಚೆನ್ನಾಗಿ ನಿಮ್ಮನ್ನ ಪಾಲ್ಗೊಳ್ತಾ ಇದ್ದಾರೆ. ಬೇಸಿಗೆ ಶಿಬಿರದಲ್ಲಿ ನೋಡಿ, ನೃತ್ಯ, ನಾಟಕ, ಯೋಗ, ಸ್ಪೋಕನ್ ಇಂಗ್ಲಿಷ್ ಕೂಡ ನಿಮ್ಮ ಜೊತೆಗಿರುತ್ತೆ, ಚಿತ್ರಕಲೆ ಮತ್ತೆ ಮೋಜಿನ ಆಟ. ಅಂದ್ರೆ ಮಾಮೂಲಿ ಆಟಗಳೆಲ್ಲ ನಿಮಗೆ ಗೊತ್ತು, ಅದರಲ್ಲಿ ಆಟದಲ್ಲಿ ಮೋಜು, ತುಂಬ ಖುಷಿಯಾಗಿ ಎಂಟರ್ಟೈನ್ಮೆಂಟ್ ಇರುವಂಥ ಆಟಗಳು, ಮಣ್ಣಿನ ಕೆಲಸ, ಮಣ್ಣಿನಿಂದ ಕ್ಲೇ ಮಾಡ್ಲಿಂಗ್ ಮಾಡೋದು, ಕತೆ ಹೇಳೋದು, ಈ ಥರ ಎಲ್ಲ ಕಾರ್ಯಕ್ರಮಗಳಿದೆ ಮಕ್ಕಳ. ಎಲ್ಲರೂ ಪಾಲ್ಗೊಳ್ಳಿ. ನೀವು ಇತ್ತೀಚಿನ ದಿನಗಳಲ್ಲಿ ಕಂಪ್ಯೂಟರ್ ಯುಗ ಅಂತ ಏನು ಹೇಳ್ತೀವಿ, ನೀವು ಬಹಳ ಆಕ್ಟಿವ್ ಆಗಿರ್ಬೇಕು. ಬರೀ ಸ್ಕೂಲು, ಈ ನಾಲ್ಕು ಗೋಡೆ ಮಧ್ಯೆ ಪಾಠ ಮಾತಾಡ್ಕೊಂಡು ಮನೆಗೆ ಹೋಗೋದು ಇಷ್ಟೇ ಆಗ್ತೈತೆ. ಆದ್ರಿಂದ ಇದನ್ನೆಲ್ಲ ಸದುಪಯೋಗ ಪಡಿಸ್ಕೊಳ್ಳಿ. ಮನೆಯಲ್ಲಿ ಹೇಳಿ, ಆದಷ್ಟು ಹಳ್ಳಿ ಮಕ್ಕಳಾಗಿರ್ಬೋದು, ಟೌನ್ ಮಕ್ಕಳಾಗಿರ್ಬೋದು, ಎಲ್ಲರೂ ಇಲ್ಲಿ ಸೇರ್ಕೊಂಡು ಇದನ್ನ ಉಪಯೋಗ ಪಡ್ಕೊಂಡು ನೀವು ಇನ್ನೂ ಹೆಂಗಾಗ್ಬೇಕು, ಎನರ್ಜಿಕ್ಕು, ಯಾವ್ದು ಕೇಳಲಿ ಏನು ಹೇಳಲಿ ಎಲ್ಲ ಆಕ್ಟಿವ್ ಆಗಿ ಸ್ಪೋರ್ಟಿವ್ ಆಗಿ ಪಾಲ್ಗೊಳ್ಳಿ ಮಕ್ಕಳ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ಹೇಳ್ತಾ ಶಶಿ ಮಾಸ್ಟರ್ಗೆ. ನೀವೆಲ್ಲ ಹೋಗಿ ನಿಮ್ಮನ್ನ ಇನ್ವೈಟ್ ಮಾಡಕ್ ಬಂದವ್ರೆ. ಇನ್ನೂ ಇದಕ್ಕೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಇಲ್ಲೆಲ್ಲ ನಿಮಗೆ ಪಾಂಪ್ಲೆಟ್ಸ್ ಅಲ್ಲಿ ಫೋನ್ ನಂಬರ್ ಎಲ್ಲ ಕೊಟ್ಟಿರ್ತಾರೆ. ಮನೆಯಲ್ಲಿ ಹೇಳಿ, ಅಪ್ಪ ಅಮ್ಮನಿಗೆ ಗೊತ್ತಿರಲ್ಲ, ನೀವು ಅವ್ರಿಗೆ ಒಪ್ಸಿ ಎಲ್ಲ ಹೋಗಿ, ಆಯ್ತಾ? ಚೆನ್ನಾಗಿರ್ತದೆ ಏನೋ.